ಏನ್ ಮಾತಾಡೋದ್ರಿ? ಅಮೃತ ಪುತ್ರರು ಕನ್ನಡ ತಾವೆಲ್ಲ ಇಲ್ಲಿ ಇದ್ದೀರಲ್ಲ, ಪೂಜ್ಯರು ಇಲ್ಲಿದ್ದಾರೆ. ಎಲ್ಲರ ಹೃದಯವನ್ನ ಗೆದ್ದಿರುವ ಜಗ ಮೆಚ್ಚಿದ ಮಗ ಇಲ್ಲಿದ್ದಾರೆ ನಾರಾಯಣಗೌಡ. ಎಂತ ಯೋಗ ಪುರುಷ! ಕನ್ನಡಕ್ಕೆ ಒಂದು ದೊಡ್ಡ ಚೈತನ್ಯ ತುಂಬಿದಂತಹ ಪುಲಕೇಶಿಯ ಕಾಲದಲ್ಲಿ ಕರ್ನಾಟಕದ ಮೊದಲ ಸೈನ್ಯ ಹುಟ್ಟಿದ್ದು ಆರ್ನೂರ ಇಪ್ಪತ್ತನೇ ಇಸ್ವಿಯಲ್ಲಿ ಬಾದಾಮಿ ಚಾಲುಕ್ಯರು ಆಳ್ತಾ ಇದ್ದಂತಹ ಕಾಲದಲ್ಲಿ ಅಜೇಯಂ ಕರ್ನಾಟಕ ಬಲಂ, ಸೋಲು ಕಾಣದೇ ಇರ್ತಕ್ಕಂತಹ ಆಸೇತು ಹಿಮಾಚಲ, ಅಲ್ಲಿ ಹಿಮವತ್ ಪರ್ವತದಿಂದ ಕೆಳಗಡೆ ಕನ್ಯಾಕುಮಾರಿಯವರೆಗೆ ಎಲ್ಲ ಕಡೆ ಗೆಲುವನ್ನ ಕಂಡಂತಹ ಸೈನ್ಯ ಅಜೇಯಂ ಕರ್ನಾಟಕ ಬಲಂ. ಅದಾದ್ಮೇಲೆ ಮತ್ತೊಂದು ಸರಿ ಒಂದು ಸಾವಿರದ ಮುನ್ನೂರು ವರ್ಷ ಬೇಕಾಯ್ತು ಇವ್ರನ್ನೆಲ್ಲ ಒಳಗೊಂಡಂತಹ ನಿಜವಾದ ಒಂದು ಸೈನ್ಯವನ್ನ, ನಿಜವಾದ ಒಂದು ಬಲವನ್ನ, ನಿಜವಾದ ಒಂದು ಸಂಘಟನೆಯನ್ನ, ಕರ್ನಾಟಕವನ್ನೇ ನಾನು ರಕ್ಷಿಸ್ತೀನಿ ಅಂತ ಹೊರಟಂತ ಒಬ್ಬ ಹೃದಯ ಸಂಪನ್ನ ಕರ್ನಾಟಕ ರಕ್ಷಣಾ ವೇದಿಕೆಯನ್ನ ಸ್ಥಾಪಿಸಿದ್ರು. ಅವ್ರಿಗೆ ಇವತ್ತು ಏನ್ ನಲವತ್ತೊಂತ ಐವತ್ತೆಂಟು ವರ್ಷ. ನಂಬ್ತೀರ? ನಾವೆಲ್ಲ ಈ ಮಹಾಶಕ್ತಿಗೆ ನೋಡಿ, ದುಷ್ಟ ಶಕ್ತಿಗಳನ್ನ ನಿಗ್ರಹಿಸ್ಬೇಕಾದ್ರೆ ಪೂಜ್ಯರು ಹೇಳ್ತಾರೆ ನಮ್ಮ ಪುರಾಣದಲ್ಲಿ, ಎಲ್ಲ ರಾಕ್ಷಸ ದುಷ್ಟ ಶಕ್ತಿಗಳನ್ನ ಸಂಹಾರ ಮಾಡ್ಬೇಕಾದ್ರೆ ಒಬ್ಬ ದೇವತೆಯನ್ನ ಸೃಷ್ಟಿಸಿ ಉಳಿದೆಲ್ಲ ದೇವತೆಗಳು ತಮ್ಮಲ್ಲಿರುವ ಎಲ್ಲ ಅಸ್ತ್ರಗಳನ್ನ ಅವರಿಗೆ ಕೊಟ್ರು. ನೀನು ನಮ್ಮ ಎಲ್ಲ ಪರಂಪರೆಯನ್ನ ಕಾಪಾಡುವ ದೇವಿಯಾಗಿ ಆಶೀರ್ವದಿಸ್ತಿರುವಂತ ನಮ್ಮ ಕನ್ನಡದ ಎಲ್ಲ ಶಕ್ತಿಯನ್ನ ನಿಮ್ಗೆ ಕೊಡ್ತೀವಿ, ಕಾಪಾಡಿ ಕರ್ನಾಟಕ ರಕ್ಷಣಾ ವೇದಿಕೆಯನ್ನ ಅಂತ. ಅಲ್ರಿ, ಎಲ್ಲಾದ್ರೂ ಉಂಟ? ನಾನಿಲ್ಲಿ ಕೂ ಅವ್ರು ಕೂತ್ಕೊಳ್ಬೇಕಾದ ಜಾಗ ಇದು, ಕುರ್ಚಿನ ಯಾರಾದ್ರೂ ಬಿಟ್ಕೊಡ್ತಾರೇನ್ರಿ? ಕರ್ನಾಟಕದಲ್ಲಿ ತನಗೆ ಸಿಗಬೇಕಾದಂತಹ ಉನ್ನತವಾದ ಪೀಠವನ್ನು ನಾನು ಕನ್ನಡಕ್ಕ ಬಿಟ್ಕೊಡ್ತೀನಿ ಎನ್ನುವ ಹೃದಯ ಶ್ರೀಮಂತ ಯಾರಾದ್ರೂ ಇದ್ರೆ ನಮ್ಮ ನಾರಾಯಣ ಗೌಡ್ರು.
ಇದು ತ್ಯಾಗದಿಂದ, ಬರೀ ಶಕ್ತಿ ಒಂದಲ್ಲ. ಕನ್ನಡಿಗರೇ ಅಂತಂದ್ರೆ ಹೇಗಿದ್ರು ಪಂಪ ಹೇಳ್ತಾನು, ಚಾಗದ ಭೋಗದ ಅಕ್ಕರದ ಗೇಯದ ಗೊಟ್ಟಿ ಅಲಂಪಿ ನಿಂಪುಗಳ್ಗಾದರಮಾದ ಮಾನಸರೇ ಮಾನಸ. ಯಾರಪ್ಪ ಮಾನಸರು? ಎಲ್ಲ ನಮ್ಮ ನಾರಾಯಣಗೌಡರು. ಚಾಗದ ತ್ಯಾಗ ಮಾಡ್ತಾರವರು. ಕರಿ ತನ್ನ ಏನು ದುಡಿದು ಸಂಪಾದಿಸಿದ್ರು, ಪರಂಪರೆಯಿಂದ ಬಂತು ಅಷ್ಟನ್ನು ಇದು ಈ ನೆಲದ, ಈ ಮಣ್ಣಿನ, ಈ ಜನದ ಈ ಮನಸ್ಸುಗಳಿಗೆ, ಈ ಜನಕ್ಕೆ ತಲುಪಬೇಕು ಅಂತ ಇಡೀ ಇಡೀ ತುಂಬಾ ಕೊಡುವ ಔದಾರ್ಯ. ಚಾಗದ ಭೋಗದ ಹಂಗನ್ಬಿಟ್ಟು ಕನ್ನಡದ ಸಂಪತ್ತನ್ನು ಇದನ್ನ ನಾವು ಕನ್ನಡಿಗರೇ ಅನುಭವಿಸ್ಬೇಕು, ಇವರೇ ಭೋಗಿಸ್ಬೇಕು, ಯಾರು ನಮ್ಮನ್ನು ಕಿತ್ಕೊಂಡು ಹೋಗುವಂತದಕ್ಕೆ ನಾವು ಅವಕಾಶ ಕೊಡೋದಿಲ್ಲ. ಅಕ್ಕರದ ನೋಡಿ, ನಮ್ ಕನ್ನಡದ ಅನಾ ಅನಾ ಕೃಷ್ಣರಾಯರ ಕಾಲದಿಂದ ನಾನು ಕನ್ನಡದ ಚಳವಳಿಗಳು ಇದ್ದವನು. ನಮ್ಮ ಕನ್ನಡದಲ್ಲಿ ನಮ್ ನಮ್ ಸಾಹಿತ್ಯಗಳಲ್ಲಿ ನಮ್ ಸಾಹಿತಿಗಳ ಪರವಾಗಿ ಹೇಳ್ತೀನಿ, ಅವರಲ್ಲಿ ಒಂದ್ ಸ್ವಲ್ಪ ಮಡಿ ಭಾವನೆ ಇದೆ, ಕೆಲವಕ್ಕೆ ಅವ್ರು ಬರಲ್ಲ. ನಾನು ಅವ್ರಿಗೆಲ್ಲ ಹೇಳ್ತಿರ್ತೀನಿ, ಯಾರು ನಮಗೋಸ್ಕರ ಹೋರಾಡ್ತಾ ಇದ್ದಾರೋ, ನಾವು ಬರೆದ ಪುಸ್ತಕಗಳು ಜನಕ್ಕೆ ತಲುಪೋ ಹಾಗೆ ಮಾಡ್ತಾ ಇದ್ದಾರೋ, ನಮಗೂ ಓದುಗರಿಗೂ ಸೇತುವೆಯನ್ನು ಕಟ್ತಾ ಇರ್ತಕ್ಕಂಥವ್ರು ಮಾಡೋ ಕಾರ್ಯಕ್ರಮಗಳಲ್ಲಿ ನಾವು ಸಂತೋಷದಿಂದ ಪಾಲ್ಗೊಳ್ಬೇಕು. ಇಲ್ಲದೇ ಇದ್ದರೆ ನಮ್ಗೆ ಇತಿಹಾಸ ಕ್ಷಮಿಸೋದಿಲ್ಲ. ನೀ ಬರ್ಲಿ ಬರ್ಲಿ ನಾನಂತೂ ಹೋಗೋದೇ ಅಂತಂದ ಹಾಗೆ ಇರುವ ನಮ್ಮ ನಾವು ಎಂತೆಂತ ಚಳುವಳಿ ನಾಯಕರು ನೋಡಿದ್ದೀವಿ. ಆದ್ರೆ ಉಚ್ಚಾರ ಸರಿಯಾಗಿರ್ತಿರ್ಲಿಲ್ಲ, ಅಕಾರ ಹಕಾರ ರೀತಿ ದೋಷ ಇರ್ತಿರ್ಲಿಲ್ಲ, ಅವೆಲ್ಲ ಬಿಟ್ಬಿಡಿ. ಆದ್ರೆ ನಮ್ಮ ಕನ್ನಡ ಪರಂಪರೆಯನ್ನ ಅಂಗೈ ಮೇಲೆ ಇಟ್ಕೊಂಡು ಮಾತಾಡುವ ಸಾಮರ್ಥ್ಯವನ್ನ, ಬಹುಶ್ರುತತ್ವವನ್ನ ಪಡೆದಿರ್ತಕ್ಕಂಥವ್ರು ನಾರಾಯಣಗೌಡರು. ನಾನು ನೋಡಿ ಕವಿತೆ ಬರೆದಿದ್ದಾರೆ, ಪುಸ್ತಕ ಬರೆದಿದ್ದಾರೆ, ಲೇಖನ ಬರೆದಿದ್ದಾರೆ, ಸಾಹಿತಿಯೂ ಆಗಿ, ಆದರೆ ಎಲ್ಲರನ್ನೂ ಜೊತೆಯಲ್ಲಿ ಕರ್ಕೊಂಡು ಹೋಗುವ ಒಂದು ಮಹಾ ನದಿಯಾಗಿ, ಕರ್ನಾಟಕದ ಜೀವ ನದಿಯಾಗಿ ಹೊರಟಿರ್ತಕ್ಕಂತಹ ನಾರಾಯಣಗೌಡರು ಈ ಹೊತ್ತು ನಾನು ಹೆಚ್ಚಿಗೆ ಸಮಯ ತಗೊಳ್ಬಾರ್ದು, ನನಗೂ ವಯಸ್ಸಾಗಿದೆ, ಮಾತಾಡೋ ಚೈತನ್ಯ. ಆದ್ರೆ ಮಾತಾಡೋ ಚೈತನ್ಯ ಈ ವೇದಿಕೆ ಮೇಲೆ ನಿಂತ್ಕೊಂಡ್ರೆ ಅವರೊಂದು ಜನರೇಟರು ಎಲ್ಲಿ ನಮ್ಗೆಲ್ರಿಗೂ ಚೈತನ್ಯ ಅನ್ನತಕ್ಕಂಥ ಜನಪದ ಜೋಗಿಗಳು ಇವತ್ತು ಇಲ್ಲಿದ್ದಾರೆ. ಹತ್ತು ಜನ, ಒಬ್ಬರಿಗೆ ನಾವೊಬ್ಬರು ಜೋಗಿಗಳು ಅಂತೀನಿ ನಾನು, ಜನಪದ ಜೋಗಿಗಳು. ಎಲ್ಲೋ ಜೋಗಪ್ಪ ನಿನ್ನರಮನೆ, ಎಲ್ಲ ಜೋಗಪ್ಪ ನಿನ್ನರಮನೆ,
ಆಹಾ, ಓಹೋ,
ಆ ತರ ಇದ್ದಂತಹ ಈ ಜೋಗಿಗಳಿಗೆ ಇವತ್ತು ಸನ್ಮಾನ ಮಾಡ್ತಾ ಇದ್ದಾರೆ. ಸನ್ಮಾನ ಅಂದ್ರೆ ಅದು ಹೃದಯ ತುಂಬಿ ಮಾಡುವ ಸನ್ಮಾನ. ವೇದಿಕೆಗೋಸ್ಕರ, ಜನಕ್ಕೋಸ್ಕರ, ಫೋಟೋಗಳಿಗೋಸ್ಕರ, ಪತ್ರಿಕೆಗಳಿಗೋಸ್ಕರ ಅಲ್ಲ, ನನ್ನ ಕರ್ತವ್ಯ ಅಂತ ತಿಳ್ಕೊಂಡು ಜನಪದ ಸಾಹಿತ್ಯದ ಸಾರ ಸರ್ವಸ್ವವನ್ನ ಆಪೋಷಣೆ ಮಾಡ್ಕೊಂಡಿರ್ತಕ್ಕಂಥ ಇವರು. ಹೌದು, ಈ ಹೊತ್ತು ನನ್ನ ಹುಟ್ಟಿದ ಹಬ್ಬದ ದಿವಸ ಸರಿಯಾಗಿ ಸಾರ್ಥಕವಾಗಬೇಕಾದರೆ ಈ ಜನಪದವನ್ನ, ಯಾಕೆಂದ್ರೆ ನೋಡ್ರಿ, ಅಮ್ಮ ಇದ್ದಾರೆ, ಗೌರಮ್ಮ ಅಮ್ಮ, ತಾಯಿ, ಎಂತವ್ರಿಗೆ ಜನ್ಮ ಕೊಟ್ಟಿದ್ದೀರಮ್ಮ ನೀವು. ಆ ತಾಯಿ ನಮ್ಮಮ್ಮ ಎಲ್ಲ ಇದ್ದಾಗ ನಾವು ಹಳ್ಳಿ ಹಳ್ಳಿಯವರು, ನಾವು ಹಳ್ಳಿ ಇದ್ರು, ಹಳ್ಳಿ ಮುಖ ನಾವೆಲ್ಲರೂ. ಅವಾಗ ಹೇಗೆ ತೊಟ್ಟಿಲ ಹೊತ್ಕೊಂಡು ತವ್ರ ಬಣ್ಣ ಉಟ್ಕೊಂಡು, ಅಕ್ಕ ತೊಟ್ಟಿಲ ಹೊತ್ಕೊಂಡು ತವ್ರ ಬಣ್ಣ ಉಟ್ಕೊಂಡು, ಆಮೇಲೆ ಅಮ್ಮ ಕೊಟ್ಟ ಎಮ್ಮೆ ಹೊಡ್ಕೊಂಡು, ಆ ಎಮ್ಮ ಎಮ್ಮೆ ಹಾಕುದು ನಾವೆಲ್ಲ ಸ್ವಲ್ಪ ಮಂದ ಅಂತ ಪರವಾಗಿಲ್ಲ. ತವ್ರ ಬಣ್ಣ ಉಟ್ಕೊಂಡು ಆಮೇಲೆ ಅಪ್ಪ ಕೊಟ್ಟ ಎಮ್ಮೆ ಉಟ್ಕೊಂಡು ತಂಗಿಯಮ್ಮ ತಿಟ್ಟೆತ್ತಿ ತಿರುಗಿ ನೋಡ್ಯಾಳ. ಆ ದಿಣ್ಣೆ ಇದೆ, ಅದರಿಂದ ಹೋಯ್ತು ಅಂದ್ರೆ ಪುನಃ ತವ್ರ ಮನೆ ಕಾಣಿಸೋದಿಲ್ಲ. ಕಡೆ ಸರ್ತಿ ಆ ಮಗಳು, ಅಮ್ಮ ನನಗೆ ಜನ್ಮ ಕೊಟ್ಟ ಊರು, ನಾನ್ ಬೆಳೆದ ಸ್ಥಳ, ಇದನ್ನ ಇನ್ನೊಂದ್ಸರಿ ಕಣ್ ತುಂಬಿಕೊಂಡು ಹೋಗ್ತೀನಿ ಅಂತ ನೋಡ್ತಾಳೆ. ತವರಮ್ಮ ತಿಟ್ಟೆತ್ತಿ ತಿರುಗಿ ನೋಡಾಳ. ನಾವ್ ತಮಾಷೆ ಮಾಡೋದು ಉಂಟು, ಅವಳು ಜಾಣೆ ಮಗಳು, ತಿಟ್ಟೆತ್ತಿ ತಿರುಗಿದ್ರೆ ಇನ್ನೂ ಏನಾರ ಕೊಡ್ತಾರ ಅಂತ ನೋಡಿ. ಆ ಕಾಲದಲ್ಲಿ ಬರೋ ಅಂತ ಇದು ಜನಪದ ಸಾಹಿತ್ಯ ಅಂದ್ರೆ ಏನ್ರಿ? ನಮ್ ಬೋರ್ಲಿಂಗ್ ಕೇಳಿ ಥೀಸಿಸ್ ಎಲ್ಲ ಇವರೆಲ್ಲ ಬರ್ಕೊಟ್ಟು ಇವರೆಲ್ಲ ಆಡ್ತಾರೆ ಇದೆಲ್ಲ. ಆಮೇಲೆ ನಾನು ಜಾಸ್ತಿ ಮಾತಾಡೋದೆಲ್ಲ ಅವಾಗ ನನ್ ನೆನಪಾಗುತ್ತೆ. ಬಡವರಿಗೆ ಸಾವ ಕೊಡಬೇಡೋ ಶಿವನೇ, ಬಡವರು ಸತ್ತರೆ ಸೌದಿಲ್ಲೋ ಅವರಿಗೆ. ನೋಡಿ, ಆ ಹಾಡಿನಲ್ಲಿ ಇಡೀ ಜ ನಮ್ಮ ಪರಂಪರೆಯ ಸಂಸ್ಕೃತಿಯ ಸಾರ ಹೆಣ್ಣು ಮಗಳು ಹೇಳಿದ್ರು. ಇವರು ನಮ್ಮ ವೇದನೆಗಳನ್ನ, ನೋವನ್ನ, ಸಂಕಟವನ್ನ ಮೂರು ಸಾಲಿನಲ್ಲಿ ಒಂದು ತ್ರಿಪದಿಯಲ್ಲಿ ಶಿವನೇ ಬಡವರಿಗೆ ಸಾವು ಕೊಡ್ಬೇಕು ಕಬಳಿಸಿ. ಈ ತರ ನಮ್ಮ ದುಃಖ ದುಮ್ಮಾನಗಳನ್ನ, ಸುಖ ಸುಮ್ಮಾನಗಳನ್ನ ಎಲ್ಲವನ್ನೂ ಒಳಗೊಂಡದ್ದು ಜನಪದ ಸಾಹಿತ್ಯದಲ್ಲಿ ಕೆಲಸ ಮಾಡಿದಂತ ಹಾಡುಗಾರರಿಗೆಲ್ಲ ಪೂಜ್ಯರ ನೇತೃತ್ವದಲ್ಲಿ ಇವತ್ತು ಸನ್ಮಾನ ಮಾಡುವ ದೊಡ್ಡ ಕಾರ್ಯಕ್ರಮ. ಆ ಮೂಲಕ ತನ್ನ ಹುಟ್ಟುಹಬ್ಬವನ್ನು ಆಚರಿಸ್ತಾ ಇರ್ತಕ್ಕಂಥ ನಾರಾಯಣಗೌಡರು ನಮ್ಮಲ್ಲಿ ನಿಮಗೆ ಒಂದೇ ವಿನಂತಿ, ನಾವು ಆಶೀರ್ವಾದ ಇದೆ ಎಲ್ಲರದು ನಮ್ದು, ನೀವು ನಮ್ಮ ಸಿದ್ಧಗಂಗೆ ಸ್ವಾಮಿಗಳಿಗಿಂತ ಒಂದು ವರ್ಷ ಜಾಸ್ತಿ ಬದುಕಬೇಕು ಅಂತ. ಹಂಗೇನೆ ನಿಮಗಾಗಿ ಅಲ್ಲ, ಈ ತಾಯಿ ಜನ್ಮ ಕೊಟ್ಟು ನಿಮಗ್ ಮಾತ್ರ ಅಲ್ಲ, ಕನ್ನಡಕ್ಕೆ ಒಬ್ಬ ಇಂಥ ನಾಯಕ ಬೇಕು. ಕನ್ನಡಕ್ಕೆ ಹೀಗೆ ತ್ರಿಕರಣ ಪೂರ್ವಕವಾಗಿ ಕಾಯ ವಾಚ ನಂದಿಲ್ರಿ, ನನ್ನ ಇದು ಒಂದು ಇದೆ ಕೊಡಿ, ನನ್ನ ಚೀಲ ಎಲ್ಲ ಇದೆ, ನನ್ನ ಚಂದ್ರದ ಒಂದು
ಅವ್ರದ್ದು ಬ್ಯಾಗ್
ದಿನೇಶ್ ಅಲ್ಲೆಲ್ಲ ಇರ್ಬೇಕು, ನಾನು ಹೇಳಿ ತಂದ್ಕೊಟ್ರು.
ನೋಡಿ
ಆ
ಸರ್, ಇದೇನಾ ಸರ್?
ಆ ಅದ ಅದೇ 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 ಅದೇ. ಆದ್ರಿಂದ ಇವತ್ತು ನಾರಾಯಣಗೌಡರು ಏನಂದ್ರೆ, ಅವರು ಈ ಈ ಕಟ್ಟಡ ತುಂಬುವಷ್ಟು ಹಾರಗಳು ಬಂದ್ಬಿಡುತ್ತೆ ಅಂದ್ಬಿಟ್ಟು ಅವ್ರಿಗೆ ಅರಿವಿತ್ತು. ಆದ್ರಿಂದ ಯಾರು ಹಾರ, ಸ್ವಾಮೀಜಿ ಹೇಳಿ ಅವ್ರು ಕಟ್ಟಪ್ಪನೆ ಮಾಡ್ಬಿಟ್ಟಿದ್ದಾರೆ, ಹಾರ ತರೋದು, ಈ ತುರಾಯಿ ಕೊಡೋದು, ಇದೆಲ್ಲ ನನ್ಗೇನ್ ಬೇಡ, ಇದು ನಿಮ್ಮ ಹೃದಯಪೂರ್ವಕವಾದಂತ ಒಳ್ನುಡಿ ಒಳ್ನುಡಿ ಕನ್ನಡದ ಹೃದಯದ ಮಾತು, ಆ ಆಶೀರ್ವಾದ ಸಾಕು ಅಂತ ಹೇಳಿದ್ದಾರೆ. ನಾನು ಇಡೀ ಕನ್ನಡ ಸಾಹಿತ್ಯದ ಪರವಾಗಿ ನಮ್ಮ ಎಂಟುನೂರು ವರ್ಷದ ಕನ್ನಡ ಸಾಹಿತ್ಯವನ್ನ ನಾವು ಇದುವರೆಗೆ ಏನ್ ಮಾಡಿದ್ದೀವಿ ಅಂದ್ರೆ ಬೇರೆ ಭಾಷೆಯಿಂದ ತಗೊಂಡಿದ್ದೀವಿ, ಆದ್ರೆ ನಮ್ಮ ಸಂಪತ್ತನ್ನ ಬೇರೆ ಭಾಷೆಗೆ ಕೊಟ್ಟಿಲ್ಲ. ಆದ್ರಿಂದ ನಮ್ಮ ಎಂಟುನೂರು ವರ್ಷದ ಸಾಹಿತ್ಯವನ್ನ ಸಾವಿರದ ನಾನ್ನೂರು ಪುಟ ಇಂಗ್ಲಿಷ್ ನಾನು ಬರೆದು ಅದು ಲಂಡನ್ ವಿಶ್ವವಿದ್ಯಾಲಯದಲ್ಲಿ ಬಿಡುಗಡೆ ಆದದ್ದು, ಐದು ಸಂಪುಟಗಳು. ಅದನ್ನ ನಮ್ಮ ಇಡೀ ಕನ್ನಡ ಸಾಹಿತ್ಯವನ್ನೇ ಇವತ್ತು.
ನಾರಾಯಣಗೌಡರ ಪಾಲ್ನಲ್ಲಿ ಇಂತಹ ಅತ್ಯಮೂಲ್ಯವಾದಂತಹ ಉಡುಗೊರೆ ಹಿಂದೆ ಸಿಕ್ಕಿಲ್ಲ, ಮುಂದೆ ಸಿಗುತ್ತೋ ಇಲ್ಲೋ ಗೊತ್ತಿಲ್ಲ. ಪರಮ ಪೂಜ್ಯ ಗುರುಗಳಿಂದ ಸಮಗ್ರ ಸಾಹಿತ್ಯ, ಸಂಪೂರ್ಣ ಏಳೆಂಟು ಪುಸ್ತಕಗಳಿದೆ, ಎಲ್ಲವನ್ನ ನಾರಾಯಣಗೌಡರಿಗೆ ಸಮರ್ಪಿಸ್ತಿದ್ದಾರೆ. ಎಂತ ಅದ್ಭುತವಾದ ನುಡಿಗಳನ್ನ ಆಡಿದ್ದಾರೆ. ಪರಮ ಪೂಜ್ಯ ನಡೆದಾಡುವ ದೇವರು ಶಿವಕುಮಾರ ಸ್ವಾಮಿಗಳಿಗಿಂತ ಒಂದು ವರ್ಷ ಹೆಚ್ಚು ಬದುಕಬೇಕು. ಕಾರಣ ಕರ್ನಾಟಕಕ್ಕೆ, ಕನ್ನಡಿಗರಿಗಾಗಿ ತಾವು ಜೀವಿಸ್ಬೇಕು ಅಂತ. ಧನ್ಯವಾದಗಳು.
ನಾಡೋಜ ಡಾಕ್ಟರ್ ಹಂಪಾ ನಾಗರಾಜಯ್ಯ ಸರ್, ನಿಮಗೆ ಪ್ರೀತಿಯಿಂದ ವಂದಿಸ್ತಾ ಇದ್ದೀವಿ. ಏನಂತ ಹೇಳಿದ್ರೆ, ಇಲ್ಲಿವರೆಗೂ ನಾರಾಯಣಗೌಡರ ಮನಸ್ಥಿತಿ ಕನ್ನಡವನ್ನ ಬಿಟ್ಟು ಬೇರೆ ಭಾಷೆ ಇಲ್ಲ ಅಂತ. ಆದ್ರೆ ಇವತ್ತು ನಮ್ಮ ಚರಿತ್ರೆಯನ್ನ ಬೇರೆ ಭಾಷೆಯಲ್ಲಿ ಬೇರೆಯವ್ರಿಗೆ ಮುಟ್ಟಿಸ್ಬೇಕು ಅಂದ್ರಲ್ಲ, ಅದನ್ನ ಪ್ರೀತಿಸಿ ಸ್ವೀಕರಿಸಿದ್ದಾರೆ. ಅದು ಇಂಗ್ಲಿಷ್ ನಲ್ಲಿ ಇದ್ರು ಕೂಡ. ಅದು ನೀವು ಕೊಟ್ಟಂತ ವಿಶೇಷವಾದ ಕೊಡುಗೆ ಶ್ರೀಯುತ ನಾರಾಯಣಗೌಡರಿಗೆ. ಇವತ್ತು ಅವರು ಯಾವುದೇ ರೀತಿಯ ಧ್ವನಿಯನ್ನ ಎತ್ತೋದಿಲ್ಲ. ಮತ್ತೊಮ್ಮೆ ನಾಡೋಜ ಹಂಪ ಸರ್, ನೀವ್ ಹೇಳಿದ್ರಿ ಅವರ ವಯಸ್ಸು ಬಗ್ಗೆ, ಆದ್ರೆ ನಾವು ಹೇಳಬೇಕು, ನೀವಂದ್ರಿ ಅವರು ಸಿದ್ಧಗಂಗಾ ಶ್ರೀಗಳಿಗಿಂತ ಒಂದ್ ವರ್ಷ ಜಾಸ್ತಿ ಇರ್ಲಿ ಅಂತ. ಆ ಹುಟ್ಟು ಹಬ್ಬದ ಸಂದರ್ಭದಲ್ಲಿ ನೀವಿರ್ಬೇಕು ಅಂತ ನಾವು ಬಯಸ್ತೀವಿ. ಯಾಕಂದ್ರೆ ಇವತ್ತು ಅವರು ಎಂಬತ್ತೊಂಬತ್ತು ವರ್ಷ ಮುಗಿಸ್ಕೊಳ್ತಾ ಇರುವಂತ ಸಂದರ್ಭ, ತೊಂಬತ್ತನೇ ವಯಸ್ಸಿಗೆ ಕಾಲಿಡ್ತಾ ಇದ್ದಾರೆ. ಹಿರಿಯ ಜೀವಕ್ಕೆ, ಹಿರಿಯ ಚೇತನಕ್ಕೆ ನಮ್ಮದೊಂದು ದೊಡ್ಡ ನಮಸ್ಕಾರ. ಭಗವಂತನಲ್ಲಿ ನಮಗೂ ಕೂಡ ಪ್ರಾರ್ಥನೆ. ಧನ್ಯವಾದಗಳು ಸರ್.